ಅವು ಮೊನ್ನೇನ ನೀನು ಫೋನಾಗ ನೋಡಿ ಸೀರೆ ತಗೊಂಡೆ ಅಂತ ಹೇಳ್ದಲ್ಲ, ಬಂದವನ ರಾಣಿ ಸೀರೆ? ಇಲ್ಲಮ್ಮ, ಇನ್ನೂ ತಂದು ಕೊಟ್ಟಿಲ್ಲ. ಈ ಕಡೆ ಬಂದಾಗ ತಗೊಂಬಂದು ಕೊಡು ಅಂತ ಹೇಳಿದ್ದೆ, ಮತ್ತು ಈಗಿನ ಈ ಕಡೆ ಬಂದಿಲ್ಲ ನಕ್ಕಿನ. ಹಂಗೆ ಮತ್ತು ಮರ್ತೋಗಿತ್ತು ನೋಡಮ್ಮ, ನಿನ್ಗೆ ಹೇಳ್ಬೇಕಂದೆ ನಂಗೆ ಮರ್ತೋಗಿತ್ತು. ಏನು ಗೊತ್ತೇನು, ಶರತ್ತಿಗೆ ನಾನು 8600 ರೂಪಾಯಿ ಅಲ್ಲ ಫೋನ್ಪೇ ಮಾಡು ಅಂತ ಹೇಳಿದ್ದು, ಏನು 14,000 ರೂಪಾಯಿ ಮಾಡ್ಯಾನ ಅಂತ ಹೇಳಿದ್ಲಕ್ಕಿ. ನಾನು ಕೇಳ್ಬೇಕಂತೀನಿ, ಶರತ್ತ ಮನೆಗೆ ಇರವಲ್ಲ ನೋಡು. ದ್ಯಾಸೋಗಿತ್ತು ನನಗೆ. ಬರಲಿ ತಡಿ, ಈ ಕಡೆನ ಮನೆಗೆ ಬಂದಮೇಲೆ ಇವಾಗ ಕೇಳ್ತೀನಿ, ಎದಕ್ಕೆ 14,000 ರೂಪಾಯಿ ಮಾಡ್ಯಾನ ನಾಕೇನೋ ಏನೋ ಹೇಳ್ಬೇಕಂದ್ಲು, ಯಾರ ಕಸ್ಟಮರ್ ಬಂದ್ರು ಅಂತೇಳಿ ಹಂಗೆ ಫೋನ್ ಇಟ್ಬಿಟ್ಲು. ನಾನು ಮತ್ತೆ ಮಾಡಿಲ್ಲ ನೋಡು, ಮಾಡಿ ಕೇಳ್ತೀನಿ ತಡಿ. ಹೌದಾ, 14,000 ರೂಪಾಯಿ ಯಾಕೆ ಮಾಡಿತ್ತಿ ಹುಡುಗ? 8600 ಅಲ್ಲ? ಹ್ಞೂ, ಕೇಳಿ ನೋಡು, ಎದಕ್ಕೆ ಮಾಡ್ಯಾನ 14,000 ರೂಪಾಯಿ? ಹ್ಞೂ ತಡಿ. ಹಲೋ, ಹ್ಞೂ ಶ್ರುತಿ, ಅದೇ ನೀನು ಅವಾಗೇ ಹೇಳ್ದಲ್ಲ, ಏನೋ ನಿನ್ನ ತಮ್ಮ 14,000 ರೂಪಾಯಿ ಫೋನ್ಪೇ ಮಾಡಿದ್ದಾನೆ ಅಂತೇಳಿ, ಎದಕ್ಕೆ ಅದು 14,000 ರೂಪಾಯಿ ಮಾಡಿರೋದು? ಅದು ರಾಣಿ, ಇನ್ನೊಂದು ಸೀರೆ ಹೇಳಿದ್ದಾರೆ ನಿಮ್ಮ ತಮ್ಮ. ನಿಂದು 8,000 ರೂಪಾಯಿ, 8600 ನಿಂದಾಯಿತು, ಮತ್ತು ಒಂದು 7,000ಲ್ಲಿ ಇನ್ನೊಂದು ರೇಷ್ಮೆ ಸೀರೆ ಹೇಳಿದ್ದಾರೆ, ಯಾರಿಗಂತ ಗೊತ್ತಿಲ್ಲ. ಒಟ್ಟು ಎರಡು ಸೀರೆಗೆ ಅವರು 14,000 ರೂಪಾಯಿ ಫೋನ್ಪೇ ಮಾಡಿದ್ದಾರೆ ರಾಣಿ. ಹೌದಾ? ಮತ್ತು ನನಗೇನು ಹೇಳಿಲ್ಲ, ನಾನು 8600 ರೂಪಾಯಿ ಮಾತ್ರ ಹೇಳಿದ್ದೆ. ಹೌದಾ, ಎರಡು ಸೀರೆ ಹೇಳಿದಾನಾ? ಹ್ಞೂ ಸರಿ ಶ್ರುತಿ, ಆಯಿತು. ಏನು ಮಾಡ್ತಾಯಿದ್ದೆ? ಸೀರೆ ತೊಗೊಂಬಂದು ಕೊಡಲಿಲ್ಲ ಅಂತ ಕೇಳ್ತಾಯಿದ್ರು ನಮ್ಮಮ್ಮ, ಅದಕ್ಕೆ ಕೇಳಮ್ಮ ಅಂತೇಳಿ ನಿನಗೆ ಫೋನ್ ಮಾಡಿದ್ದು ನೋಡು. ಇಲ್ಲ ಇಲ್ಲಪ್ಪ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ನಿಮ್ಮ ಕಡೆ ಬಂದಾಗ ತೊಗೊಂಬಂದು ಕೊಡೋಣ ಅಂತಿದ್ದೆ. ಇನ್ನೂ ನಿಮ್ಮ ಕಡೆಗೆ ಬಂದಿಲ್ಲಲ್ಲ, ಬಂದಾಗ ತೊಗೊಂಬಂದು ಕೊಡ್ತೀನಿ ಬಿಡು ಎರಡು ಸೀರೆ ಸೀರೆ ಒಟ್ಟಿಗೆ. ಹ್ಞೂ ಸರಿ, ಹಂಗೆ ಮಾಡು. ಹ್ಞೂ ಸರಿ ಕಣೆ, ಬಾಯ್. ಹ್ಞೂ ಬಾಯ್. ಹ್ಞೂ ನೋಡಮ್ಮ, ನಿನ್ನ ಮಗ ಇನ್ನೊಂದು ಸೀರೆ ಹೇಳಿದಾನಂತೆ, ರೇಷ್ಮೆ ಸೀರೆ. ಎದಕ್ಕೆ ಹೇಳಿದಾನೋ ಅದೇನೋ. ಹ್ಞೂ ಇರಲಿ ಬಿಡು, ಮತ್ತು ನೀನೊಂದು ಸೀರೆ ಇಷ್ಟಪಟ್ಟಿದ್ದೆಲ್ಲ, ಮತ್ತು ಇನ್ನೊಂದು ಚೆನ್ನಾಗಿತ್ತೇನ, ಮತ್ತು ಇನ್ನೊಂದು ಸೀರೆ ಕೊಡ್ಸಕ್ಕಂತ ಅನ್ಬಿಡು. ನಿನಗೆ ಎರಡು ಸೀರೆ ಕೊಡಿಸ್ತಿರ್ತಾನೆ ನಿಮ್ಮ ತಮ್ಮ, ನಿನ್ನ ಮೇಲೆ ಜೀವದನ, ಅದಕ್ಕೆ ಎರಡು ಸೀರೆ ಕೊಡಿಸ್ತಿರ್ತಾನೆ. ಹ್ಞೂ, ಎರಡು ಸೀರೆ ಒಲ್ಲೆನಕ್ಕೆ ಹೋಗ್ಬೇಡ, ತಗೊಂಬಿಡು. ಮತ್ತೆ ಮತ್ತೆ ಏನು ಕೊಡಿಸ್ತಾರೆ ಅವರು, ಕೊಟ್ಟಾಗ ತಗೊಂಬಿಡ್ಬೇಕು. ಏನು ರಾಣಿ, ಒಲ್ಲೆನಕ್ಕೆ ಹೋಗ್ಬೇಡ, ತಗೊಂಬಿಡು ಅದೊಂದು ಸೀರೆ. ಹ್ಞೂನಮ್ಮ ಆಯಿತು. ಆ ಸೀರೆ ಹೆಂಗೈತೆ ಅನ್ನೋ ಗೊತ್ತಿಲ್ಲ, ಆಕೆಗೆ ಫೋಟೋ ಕಳಿಸು ಅಂತೇಳಿ ಮೆಸೇಜ್ ಮಾಡ್ತೀನಿ, ವಾಟ್ಸಪ್ನಾಗ ಫೋಟೋ ಕಳಿಸ್ತಾಳೆ. ಹ್ಞೂ ಅಷ್ಟೇ ಮಾಡು, ಮತ್ತು ತಗೊಂಬಿಡು ಅದೊಂದು ಸೀರೆ ಅದೊಂದು ಸೀರೆ, ಎರಡು ರೇಷ್ಮೆ ಸೀರೆ ಆತಾವ ಆ ಕಡೆ ಇಟ್ಕ. ಹ್ಞೂ ಅಮ್ಮ, ನನಗೆ ಫುಲ್ಲು ಖುಷಿ ಆಗ್ತೈತೆ, ನನಗೆ ಎರಡು ರೇಷ್ಮೆ ಸೀರೆ, ಅಬ್ಬಾ. ಹ್ಞೂ ಹ್ಞೂ ನೀನು ಜಾಸ್ತಿ ಖುಷಿ ಪಟ್ಕಂತ ಎದಳೋದು ಕುಂದ್ರದು ಮಾಡ್ಬೇಡಂಗೆ. ಹಾಂ, ಹೊಟ್ಟೆ ಗಿಟ್ಟಿ ಬ್ಯಾನೆ ಆಗಿತ್ತು, ಪಟ ಪಟ ಹಂಗೆ ದಡಗ್ಗನೆ ಎದಳೋದು ಕುಂದ್ರದು ಮಾಡಬಾರ್ದು ಈ ಟೈಮಾಗ. ಹ್ಞೂ ಮತ್ತೆ ಆಕಿ ಈ ಹೊಟ್ಟೆ ಕಿಚ್ಚಿನಕ್ಕಿ ಮಾನ್ಸವ ಇಲ್ಲೇ ಎಲ್ಲ ಓಡಾಡ್ತಿರ್ತಾಳೆ, ಮತ್ತೆ ಎರಡು ಸೀರೆ ಕೊಡ್ಸೋಣ ಅಂದ್ರೆ ಮತ್ತೆ ಹೊಟ್ಟೆ ಕಿಚ್ಚು ಪಟ್ಕೊಂತ ಇದು ಮಾಡ್ತಾಳೆ ಆಕಿ. ಸುಮ್ಮನೆ ಮೆಲ್ಲಕ್ಕೆ ಮಾತಾಡು, ಜೋರು ಜೋರು ಅದ್ರಕ್ಕೆ ಹೋಗ್ಬೇಡ. ಹ್ಞೂ ಹ್ಞೂ ಆಯ್ತಮ್ಮ, ನಂಗೆ ಎರಡು ರೇಷ್ಮೆ ಸೀರೆ ಅಮ್ಮ, ನಂಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತೇನಮ್ಮ. ಹ್ಞೂ ಶರತ ಬರ್ತಾವ ನೋಡಲ್ಲಿ.
ಅಮ್ಮ, ತೊಗರಿ ಬೇಳೆ ಹೆಸರು ಬೇಳೆ ಹೇಳಿದ್ದೆಲ್ಲ ತಗೊಂಬಂದು ಗ್ಯಾಸ್ ಕಟ್ಟಿ ಮೇಲೆ ಇಟ್ಟು ಬಂದು ನೋಡು. ನಂತೂ ಇವಾಗ ಊಟ ಆಯಿತು. ಸ್ವಲ್ಪ ಹಂಗೆ ನಾವು ಇವನು ಪವನ್ ಮನೆಗೆ ಹೋಗಿ ಬರ್ಬೇಕು, ಓದ್ತೀನಮ್ಮ.
ಹ್ಞೂ, ಹೌದೇನಪ್ಪ. ಉದ್ದಿನ ಬೇಳೆ ಏನೋ ಬರಿಬೇಕಾಗಿತ್ತು, ಮತ್ತು ಬರ್ದು ಮರ್ತೋಗ್ಬಿಟ್ಟು ನೋಡಿ, ಹೇಳ್ಬೇಕಾಗಿತ್ತು, ಮರ್ತೋದೆ. ಉದ್ದಿನ ಬೇಳೆ ಬೇಕಾಗಿತ್ತು.
ಹ್ಞೂ, ಆಯ್ತು ಆಯ್ತು ತಗೊಮ್ಮ, ನಾನು ಹೊರಗೆ ಹೋಗಿ ಬರೋ ಮುಂದೆ ತೊಗೊಂಬರ್ತೀನಿ ಉದ್ದಿನ ಬೇಳೆ. ಮತ್ತೇನು ಬೇಕು ಹೇಳು. ಮತ್ತೆ ನೀನು ಒಂದು ಒಂದು ಮರ್ತೋಗ್ಬಿಡ್ತೀವಿ, ಒಂದೇ ಸರಿ ಹೇಳ್ಬಿಟ್ರೆ ತಗೊಂಬಂದ್ಬಿಡ್ತೀನಿ ನಾನು.
ಅಯ್ಯೋ, ಒಂದ ಎರಡು ನೋಡಪ್ಪ, ಈ ಮೆಣಸಿನ್ಕಾಯಿ ತುಂಬು ಮುರಿಯವ ಅಂತಂದು ನಿನ್ನ ಹೆಂಡ್ತಿಗೆ ಹೇಳಿದ್ರೆ ಕೈ ಉರಿತಾವ, ಕೈ ಬ್ಯಾನಾಗ್ಯದ, ಅದು ಇದು ಅಂತೇಳಿ ಹೇಳ್ಕೊಂಡು ಕುಂದಿರ್ತಾಳೆ. ಮತ್ತೆ ಏನು ಮಾಡ್ಬೇಕು, ಎಲ್ಲ ಕೆಲಸದಾಗ ನಾನು ಮರ್ತೋಗ್ಬಿಡ್ತೀನಿ. ಇವೆಲ್ಲ ಜವಾಬ್ದಾರಿ ನಿನ್ನ ಹೆಂಡ್ತಿಗಿರ್ಬೇಕು. ಆಕೆ ಒಂದು ಕೆಲಸ ಮಾಡೋದಿಲ್ಲಪ್ಪ, ಉಣ್ತಾಳ, ಹೋಗಿ ರೂಮ್ ಸೇರ್ಕೊಂಡು ಕುಂದಿರ್ತಾಳ ಅವಳು.
ಹ್ಞೂ, ಆಯ್ತು ತಗೊಮ್ಮ, ಹ್ಞೂ, ಹೇಳ್ತೀನಿ ತಗೋ.
ಹ್ಞೂ, ನೀನು ಅದೇನು ಹೇಳ್ತೀಯ ಅದೇನಪ್ಪ. ನೋಡಿ ಎಷ್ಟೊಂದದವ ಇವು ಮೆಣಸಿನ್ಕಾಯಿ, ತುಂಬ ತೆಗಿಬೇಕು, ಮತ್ತು ಎಲ್ಲ ಖಾರ ಕುಡ್ಸ್ಕೊಂಬರ್ಬೇಕು. ಮನ್ಯಾಗ ಪುಟ್ಟ ಖಾರ ಇಲ್ಲ, ಖಾಲಿ ಆಗೈತಿ, ಮತ್ತು ಕುಡ್ಸ್ಕೊಂಬರ್ಬೇಕು.
ಹ್ಞೂ, ಆಯ್ತು ತಗೊಮ್ಮ, ಎಲ್ಲ ತುಂಬಿಡಿಸಿ ಇದು ಕವರ್ಗೆ ಹಾಕಿಡು. ನಾಳೆ ನಾಡ್ದು ಯಾವಾಗ ಹೋಗಿ ಹಾಕ್ಸ್ಕೊಂಬರ್ತೀನಿ.
ಹ್ಞೂ, ಆಯ್ತಳಪ್ಪ. ಏನು ತಾಯಿ ಮಗ ಫುಲ್ ಬ್ಯುಸಿ ಆಗಿಬಿಟ್ರಿ ಮಾತಾಡೋದ್ರಾಗ. ಏನಪ್ಪ ಶರತ, ಏನು ಇತ್ತೀಚೆಗೆ ನಿನ್ನ ಮನೆಗೆ ಕಾಣಿಸೋದಿಲ್ಲ, ಒಟ್ಟು ಮಾತಾಡೋಕ್ಕೆ ಸಿಗೋದಿಲ್ಲ ನೋಡು. ಹಂಗೆ ಹೌದು. ಶರತ, ನೀನು ಏನೋ ಕೇಳ್ಬೇಕಂದೆ ಹಿಂಗೆ ಮರ್ತೋದ್ ನೋಡು. ಈಕಿ ಶ್ರುತಿ ನನಗೆ ಫೋನ್ ಮಾಡಿದ್ಲು. ನಾನು ನಿನ್ಗೆ 8600 ರೂಪಾಯಿ ಅಲ್ಲ ಫೋನ್ಪೇ ಮಾಡಂತ ಹೇಳಿದ್ದು, ಮತ್ತೇನು 14,000 ರೂಪಾಯಿ ಮಾಡಿದಂತಂತ ಹೇಳಿದ್ಲು, ಹೌದಾ?
ಹ್ಞೂ, ಹೌದಕ್ಕ, 14,000 ರೂಪಾಯಿ ಮಾಡೀನಿ. ಯಾಕಂದ್ರೆ ಮತ್ತು ಈಕಿ ಮಾನ್ಸಾಗೂ ಪಾಪ ಇಷ್ಟು ದಿವಸ ಆಗಿತ್ತು, ಆಕಿಗೆ ಯಾವುದು ಆಕಿ ಬಲ್ಲಿನೂ ಅಂತ ಚಲೋ ಸೀರೆ ಯಾವೂ ಇರಲಿಲ್ಲ. ಮತ್ತು ನಿನ್ನ ಸೀಮಂತ ಬಂದ್ರೆ ಆಕಿ ಉಟ್ಕೊಳಕ್ಕೆ ಒಂದು ಆಕಿಗೆ ಒಂದು ಸೀರೆ ಒಂದು 6,500 7,000 ಅಂತಂದರು. ಮತ್ತು ಚಲೋ ಇತ್ತಲ್ಲ, ಮತ್ತು ಆಕಿಗೆ ಒಂದು ಕೊಡ್ಸಿದ್ನಕ್ಕ.
ಅಯ್ಯೋ ಅಯ್ಯೋ, ನಾನು ನನಗೆ ಅನ್ಕೊಂಡ್ಬಿಟ್ಟಿದ್ನಲ್ಲ ರೇಷ್ಮೆ ಸೀರೆ, ಆ ದರಿದ್ರದ ಮನಸ್ಸಿಗ ಇನ್ನೊಂದು ರೇಷ್ಮೆ ಸೀರೆ, ಛೇ. ಅಲ್ಲಪ್ಪ, ಇವಾಗ ಏನಂತ ಅವಸರ ಇತ್ತು ಆಕಿಗೆ 7,000 ರೂಪಾಯಿ ಕೊಟ್ಟು ರೇಷ್ಮೆ ಸೀರೆ ತಗೊಳ್ಳೋಂಥದ್ದು? ಏನನ್ನ ಕಾರ್ಯ ಕಟ್ನ ಏನಿತ್ತು ಅಕ್ಕಿದು? ಅಂತ ಪರಿ ರೊಕ್ಕದ ಸೀರೆ ಎದಕ್ಕೆ ಕೊಡ್ಸಕ್ಕೆ ಹೋಗಿದ್ದೆ ಆಕಿಗೆ?
ಅಯ್ಯೋ ಹೋಗ್ಲಿ ಬಿಡಮ್ಮ, ಅವಳ ಹತ್ರ ಯಾವುದು ಅಷ್ಟು ಚೆನ್ನಾಗಿರೋ ಸೀರೆ ಯಾವುದೂ ಇರಲಿಲ್ಲ. ಅದು ಅಲ್ಲದೆ ಮದುವೆ ಆದಾಗಿಂದ ಅವಳಿಗೆ ನಾನು ಏನೂ ತಂದು ಕೊಟ್ಟಿರಲಿಲ್ಲ. ಅದಕ್ಕೆ ಒಂದು ಸೀರೆ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡಮ್ಮ.
ಹ್ಞೂ, ನೀನೇನು ಈಸಿಯಾಗಿ ಹೇಳ್ಬಿಡ್ತೀಯಪ್ಪ, ಇರಲಿ ಬಿಡು ತಗಣ್ಣೆ ಅಂತ. ಆಕಿಗೆ ಮೈ ತುಂಬ ಕೊಬ್ಬೈತೆ, ಆ ಕೊಬ್ಬು ಇಳಿಬೇಕಂದ್ರೆ ಇವೆಲ್ಲ ನೀನು ತಂದು ಕೊಡೋದು ಮಾಡೋದೆಲ್ಲ ಸ್ವಲ್ಪ ನಿಲ್ಲಿಸ್ಬೇಕು ನೀನು. ಹಾಂ, ಅದೇನು ಹಂಗೆ ಬಂತೇನು? ರೋಮ ರೋಮ ರೂಪಾಯಿ ರೂಪಾಯಿ ದುಡಿದ್ರೆ ಹೌದಿಲ್ಲ ನಿನಗೂ ರೊಕ್ಕ ಬರೋದು. 7,000 ರೂಪಾಯಿ ಕೊಟ್ಟು ಸೀರೆ ತಗೊಂಬಂಥದ್ದು ಏನಿತ್ತಪ್ಪ ಇವಾಗ? ಹ್ಞೂ, ಹಂಗೆ ಕೇಳಮ್ಮ, ಇವಾಗ ಏನಿತ್ತಕ್ಕಿದು ಅರ್ಜೆಂಟು ರೇಷ್ಮೆ ಸೀರೆ ತಗೊಳ್ಳೋಂಥದ್ದು? ನಾನು ತಗೊಂಡಿದ್ದು ಹೊಟ್ಟೆ ಕಿಚ್ಚಿಗೆ ಇದಕ್ಕೆ ಫುಲ್ಲು ಶರತ್ಗೆ ಟಾರ್ಚರ್ ಕೊಟ್ಬಿಟ್ಟಿರ್ತಾಳೆ, ನಿಮ್ಮ ಅಕ್ಕ ಕೊಡಿಸಿದೆ ಕೊಡಿಸ್ದೆ ಅಂತ. ಅದಕ್ಕೆ ಮತ್ತೆ ಶರತ್ ಆಕಿಗೆ ಒಂದು ತಗೊಂಡಿರ್ತಾನೆ.
ಏ ಇಲ್ಲ ಅಕ್ಕ, ಪಾಪ ಆಕಿಗೆ ನಾನು ಇನ್ನೂ ತಗೊಂಡಿರೋದು ಆಕಿಗೆ ಕೂಡ ಮಾನ್ಸಕ್ಕೆ ಕೂಡ ಗೊತ್ತಿಲ್ಲ ನಾನು ಸೀರೆ ತಗೊಂಡಿರೋದು. ಅದು ಅಲ್ಲದೆ ಆಕಿ ನಿನ್ನ ಸೀರೆ ನಾನು ಕೊಡಿಸೋದು ಅದ್ರ ಬಗ್ಗೆ ಬಂದು ನನ್ನ ಹತ್ರ ಏನೂ ಹೇಳೂ ಇಲ್ಲ, ಯಾಕೆ ಕೊಡಿಸ್ತೀಯ ಅಂತ ಕೇಳೂ ಇಲ್ಲ. ಸುಮ್ಮನೆ ಯಾಕೆ ಆಕಿನೆಲ್ಲ ಅನ್ಬೇಕು ಹೇಳು.
ಹ್ಞೂ ಹೌದಪ್ಪ, ನಿನ್ನ ಹೆಂಡ್ತಿನ ಎಲ್ಲಿ ಬಿಟ್ಕೊಡ್ತೀಯ ಹೇಳು. ಹ್ಞೂ, ಹೌದಾಳ ರಾಣಿ, ಆ ಮಿಟಿಕ್ಲಾಡಿ ಹೋಗಿ ಕಿವಿ ಚುಚ್ಚಿರ್ತಾಳಿತ್ಗ. ಮತ್ತೆ ನಿಮ್ಮ ಅಕ್ಕ ಕೊಡ್ಸಕ್ಕೆ ಕುಂತಿಗಿ ಫೋನ್ಪೇ ನೀನು ಮಾಡಿ ರೊಕ್ಕ, ಮತ್ತು ನನಗೊಂದು ಸೀರೆ ಬೇಕಂತ ಇಟ್ಟಿರ್ತಾಳೆ ಫುಟ್ಟಿಂಗು, ಅದಕ್ಕೆ ಮತ್ತೆ ಕೊಡಿಸಿರ್ತಂತಾಗ.
ಅಯ್ಯೋ, ಇಲ್ಲ ಅಂತ ಹೇಳಿದರೆ ನಿಮ್ಮದೇ ಮಾತಾಡ್ತೀರ. ಹ್ಞೂ, ನಂಗೆ ಕೆಲಸ ಅದಾವ, ನಾನು ಹೋಗ್ತೀನಿ.
ನೋಡು ನೋಡು, ನಿನ್ನ ಸೊಸೆ ಏನು ಕಮ್ಮಿ ಆದವಳೇನಲ್ಲ, ಬಿಟ್ಬಿಟ್ರೆ ನಮ್ಮ ನಿಮ್ಮ ಮನೆಯಿಂದನೇ ಓಡಿಸ್ಬಿಡೋಂಗಿದ್ದಾಳೆ ನೋಡಮ್ಮ. ಅದೆಷ್ಟು ಬೇಗ ಹೋಗಿ, ಅದಕ್ಕೆ ಅವಳು ಕೂತ್ಕೊಂಡು ಸೊಪ್ಪು ಮೇಲೆ ನೆಪ ಮಾಡ್ಕೊಂಡು ನಾನು ಫೋನಾಗ ಮಾತಾಡೋದೆಲ್ಲ ಕೇಳಿಸ್ಕೊಂಡು ಹೋಗಿ ಗಂಡಗೆ ಹೇಳಿ ಮತ್ತು ಅಕ್ಕಿ ಒಂದು ಸೀರೆ ತಗೊಂಡಳು ನೋಡು. ಅದು 7,000 ರೂಪಾಯಿ ಕೊಟ್ಟು ರೇಷ್ಮೆ ಸೀರೆ. ಹ್ಞೂ ಹ್ಞೂ ಇಷ್ಟು ದಿನ ಆಯಿತು ನಮ್ಮ ಶರತ ಕೆಲ್ಸಕ್ಕೆ ಹೋಗಕ್ಕುಂತ ನನಗೊಂದು 500 ರೂಪಾಯಿ ಸೀರೆ ಕೊಟ್ಟು ತಂದು ಕೊಟ್ಟಿಲ್ಲ ನನಗೆ. ಮತ್ತು ನನ್ನ ಮುಂದೆನೇ ಆಕಿ 7,000 ರೂಪಾಯಿ ಸೀರೆ ತಂದು ಕೊಡ್ತಾನಂದ್ರೆ ನನಗೆ ಹೊಟ್ಟೆವ್ರಿಗಿಲ್ಲೇನು? ಹ್ಞೂ, ಎತ್ತು ಒತ್ತವಳು ನಾನು, ಇವಾಗ ಅರ್ಧಕ್ಕೆ ಬಂದು ಅನುಭವಿಸ್ತಾಳ ಮಿಟಿಕ್ಲಾಡಿ. ಹ್ಞೂ ಹ್ಞೂ ಬರಲಿ ಇರಿ, ಒಂದು ಶರತ ಮಾಡ್ತೀನಿ. ಏನಿಲ್ಲ, ಅದು ಇನ್ನೊಂದು ಸೀರೆ 7,000 ರೂಪಾಯಿ ಕೊಟ್ಟು ತಗೊಂಡಿದ್ದಾನಲ್ಲ, ಅದು ನೀನು ತಗೊಂಬಿಡಮ್ಮ, ಹೇಳ್ತೀನಿ. ನೀನು ತಗೊಂಡು ಮತ್ತು ನನ್ನ ಫಂಕ್ಷನ್ ಬಂತಲ್ಲ ನನ್ನ ಸೀಮಂತ, ಮತ್ತು ನೀನು ನನ್ನ ಫಂಕ್ಷನ್ಗೆ ನೀನು ಹೊಲ್ಸ್ಕೊಂಬಿಡು ಬ್ಲೌಸು, ಅವಳು ಕೊಡಬೇಡ. ಅದು ನಾನು ಶ್ರುತಿಗೆ ಫೋನ್ ಮಾಡಿ ಹೇಳ್ತೀನಿ, ಎರಡು ಸೀರೆ ಎಲ್ಲೇ ತಗೊಂಬಂದು ನನ್ನ ಕೈಗೆ ಕೊಡ್ತಾಳಲ್ಲ, ಅವಳು ಕೊಡೋದು ಬೇಡ. ನಾನು ನಿಂದು ಅಳತೆ ಬ್ಲೌಸ್ ಕೊಡು, ನಂದು ನಿಂದು ತಗೊಂಡೋಗಿ ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾಳೆ, ಆಕೆಗೆ ಹೊಲಿಯಕ್ಕೆ ಕೊಟ್ಬಿಡ್ತೀನಿ, ಆಕೆ ಕೊಡೋದೇ ಬೇಡಮ್ಮ ಅಂತ. ಹ್ಞೂ, ಅಷ್ಟೇ ಮಾಡು ರಾಣಿ. ಅವಳಿಗೆ ಕೊಡ್ತೀನಿ, ಅವಳಿಗೆ 7,000 ರೂಪಾಯಿ ಸೀರೆ ಬೇಕಂತೆ, ಸೀರೆ ಮಾಡ್ತೀನಿ ಅವಳಿಗೆ.
ಗಿರ್ಜಾ ಆಂಟಿ, ಗಿರ್ಜಾ ಆಂಟಿ.
ಏ, ಆಕಿ ಇಲ್ಲ ಹುಡುಗಿ ಮನ್ಯಾಗ, ಎಲ್ಲೇ ಶಾಂತ ಅವ್ರ ಮನೆ ಕಡೆ ಏನು ಪಾರವ್ರ ಮನೆ ಕಡೆ ಆ ಕಡೆ ಹೋಗ್ಯಾಳ ಆಕಿ. ಮನ್ಯಾಗಿಲ್ಲ. ಯಾಕ, ಏನು ಬೇಕಿತ್ತ?
ಏನಿಲ್ಲ, ನಮ್ಮಮ್ಮ ಅದೇನೋ ಎಲ್ಲ ನಮ್ಮಮ್ಮ ಅವ್ರ ಫ್ರೆಂಡ್ಸು ಎಲ್ಲ ಸೇರಿ ಎಲ್ಲೋ ಟ್ರಿಪ್ ಹೋಗ್ತಿದ್ದಾರೆ. ಅದಕ್ಕೆ ಗಿರ್ಜಾ ಆಂಟಿ ಬರ್ತಾಳೆ ಕೇಳಿ ಕರ್ಕಂಬ ಅಂತ ಹೇಳಿದರು, ಅದಕ್ಕೆ ಬನ್ನಿಯಮ್ಮ.
ಹೌದಾ ಹುಡುಗಿ? ಮತ್ತೆ ಯಾರು ಹೊಂಟ್ರಲ್ಲಿ ಟ್ರಿಪ್ಪಕ್ಕೆ? ಮತ್ತೆ ನಾನು ಬರ್ತೀನಿ, ನಂದೊಂದು ಸೀಟ್ ಹೇಳಂತೇಳಿ ಮೌಗ.
ಹ್ಞೂ, ಏನು ಬಸ್ ಮಾಡಕ್ಕುಂತಿಲ್ಲ ಇವಾಗ, ಫ್ರೀ ಬಸ್ ಅದಾವಲ್ಲಂಗೆ ಅಮ್ಮ. ಫ್ರೀ ಬಸ್ಸಿಗೆ ಎಲ್ಲರೂ ಹೊಂಟ್ರ ನಮ್ಮ ಓಣ್ಯಾಗ್ನವರು. ಅದಕ್ಕೆ ಆಂಟಿ ಬರ್ತಾಳೆ ಕೇಳು ಬಾ ಅಂತ ಕಳಿಸಿದ್ರು. ಅದಕ್ಕೆ ಕೇಳಕ್ಕೊಂದು ಬಂದಿದ್ದೆ. ಮತ್ತು ನೀನು ಬರ್ಬೇಕಂತೀಗಿ, ಮತ್ತು ಅವ್ರು ಏನು ನಿನ್ನ ಕರ್ಕೊಂತಾರೆ ಇಲ್ಲ ಹೆಂಗೇನು ಗೊತ್ತಿಲ್ಲ ಹಂಗೆ ಅಮ್ಮ. ಮತ್ತು ನೀನೇ ಕೇಳ ನಮ್ಮಮ್ಮನ ಬಂದು.
ಹೌದೇನು? ಹ್ಞೂ, ನಡಿ ಆಯ್ತು, ನಡಿ, ನಾನೇ ಬರ್ತೀನಿ. ನಿಮ್ಮವನ್ನೇ ಕೇಳ್ತೀನಿ ನಡಿ. ನಾನು ಬರ್ತೀನಿ. ಯಾಕ, ನಾನು ಬಂದ್ರೆ ಏನು ಆಗ್ತದೆ ಬಿಡಾಡವ್ರು? ಓ, ಏನು ಫ್ರೀ ಬಸ್ ಏನು ಇವ್ರ ತಲೆ ಮೇಲೆ ಕುಂತೋತೀನಿ, ನಾನು ಬಸ್ನಾಗ ಕುಂತೋತೀನಿ, ಬರ್ತೀನಿ ನಡಿ. ಹ್ಞೂ ಹ್ಞೂ ಆ ಸಿದ್ದರಾಮಯ್ಯನು ಇನ್ನೂ ವಯಸ್ಸಾದವರಿಗೆ ಫ್ರೀ ಬಸ್ ಮಾಡಬೇಕಾಗಿತ್ತು. ಹ್ಞೂ, ಈ ಬಿಡಾಡಿಯವ್ರಿಗೆ ಮಾಡಬಾರ್ದಾಗಿತ್ತು, ಗೊತ್ತಾಗ್ತಿತ್ತು. ಫ್ರೀ ಬಸ್ ಮಾಡಿದ್ದೆ ಬಿಡಾಡಿ ದಿನ ಒಂದು ಸೀರೆ ಉಟ್ಕೊಂಡ್ರೆ ಬಣ್ಣ ಬಣ್ಣದ ಸೀರೆ ಅರಿಗಾಡಕ್ಕೆ ನಿಂತು ಬಿಡ್ತಾರೆ ಊರು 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 ಊರು. ಹ್ಞೂ ಅಲ್ಲನ. ಹ್ಞೂ, ನಾನು ಬಂದ್ರೆ ಏನಾಗ್ತದೇನ? ಹ್ಞೂ, ನಾನು ಬಂದ್ರೆ ಅವರಿಗೆ ಹಂಗೆ ಬ್ಯಾನಿ.
ಹ್ಞೂ, ತಗೊಳವ. ಅವಾಗಲೇ ಹುಡುಗಿನೇನ ತಲೆ ನಿಂತು ಬಿಟ್ಟಾಳ ಮತ್ತೆ. ಹ್ಞೂ, ತಡಿ, ಏನಂತ ಕೇಳಮ್. ಏನಮ್ಮಿ ಅನಿತಾ, ಯಾಕೆ ಬಂದಿದ್ದ?
ಆಂಟಿ, ನಮ್ಮ ಮಮ್ಮಿ ಹೇಳಿ ಕಳಿಸಿದ್ಲು. ಅವರೆಲ್ಲ ಏನೋ ನಮ್ಮ ಓಣ್ಯಾಗ ಎಲ್ಲರೂ ಟ್ರಿಪ್ಗೆ ಹೊಂಟಾರ, ಅದಕ್ಕೆ ಮತ್ತು ಗಿರ್ಜಾ ಆಂಟಿ ಬರ್ತಾರನ, ಹೋಗಿ ಕೇಳಿ ಕರ್ಕೊಂಬ ಅಂತ ಕಳಿಸಿದ್ಲು. ಅದಕ್ಕೆ ಕೇಳಕ್ಕೆ ಬಂದಿದ್ದೆ ಆಂಟಿ ನಿಮ್ಮ ಮನೆಗೆ.
ಹೌದನ? ಯಾರ್ಯಾರು ಹೊಂಟ್ರಮ್ಮಿ ಟ್ರಿಪ್ಗೆ?
ಅದು ಆಂಟಿ, ನನಗೇನು ಇನ್ನೂ ಸರಿ ಗೊತ್ತಿಲ್ಲ, ಅಷ್ಟೇ ಹೇಳು ಬಾ ಅಂತಂದ್ರು. ನಾನು ಕರ್ಕೊಂಡು ಹೋಗಕ್ಕೆ ಬಂದಿದ್ದೆ.
ಹ್ಞೂ ಗಿರ್ಜಿ, ಅದಕ್ಕೆ ನಾನು ಹೇಳಕ್ಕೆ ಕುಂತೀನಿ. ಮತ್ತು ನಾನು ಬರ್ತೀನವ, ನಂದೊಂದು ಸೀಟ್ ಹೇಳ್ರಿ, ನಾನು ಟ್ರಿಪ್ಪು ಬರ್ತೀನಿ ಅಂತ ಹೇಳಕ್ಕೆ ಕುಂತೀನಿ ನೋಡಿ ಹುಡುಗಿಗೆ. ಅದಕ್ಕೆ ಹೋಗಿ ಅವರು ನಮ್ಮ ಮಮ್ಮಿಗೆ ಹೇಳಮ್ಮ ಅಂದ್ಲ, ಅದಕ್ಕೆ ಹೋಗಿ ಹೇಳಿ ಬರ್ತೀನಿ ತಡಿ. ನಂದೊಂದು ನಿಂದೊಂದು ಸೀಟ್, ಎರಡು ಸೀಟ್.
ಹ್ಞೂ, ಅದೊಂದು ಬಾಕಿ ಇತ್ತು ಇವಾಗ.
ಹ್ಞೂ, ಯಾಕ ಏನ ಗುನುಗುನು ಅಂತೀಯಲ್ಲ ಗಿರ್ಜಿ? ಯಾಕೆ ನಾನು ಹೋಗ್ಬಾರ್ದನ ಟ್ರಿಪ್ಪಿಗೆ? ಯಾಕ?
ಅಯ್ಯ, ನಾನು ಯಾವಾಗ ಅಂದೆ ನೀನು ಬರಬೇಡ ಅಂತ? ಏನನ ಮಾಡು, ನನಗೇನು ಕೇಳ್ತಿ? ಈಗೇನು ನಾನು ಬೇಡ ಅಂದ್ರೆ ನೀನು ಇದ್ದೋತಿಗೇನಾ? ಆಯ್ತು ಹೋಗು.
ನಡೆ ಹುಡುಗಿ ನಡಿ, ನಿಮ್ಮವನು ಕೂಡ ನಾನೇ ಮಾತಾಡ್ತೀನಿ, ಆ ಬಿಡೋಡರಿಗೆ ನಾನೇ ಹೇಳ್ತೀನಿ ನಡಿ. ಗಿರ್ಜಿ, ನಾನು ಹೋಗಿ ಮತ್ತು ನಂದೊಂದು ಸೀಟ್ ಹೇಳಿ ಬರ್ತೀನಿ. ಮತ್ತು ನಿಂದು ಹೆಂಗೆ ಹೇಳಲೆ ಹೆಂಗೆ?
ಹ್ಞೂ, ನಾನೆಲ್ಲ ಹೇಳ್ಕೊಂತೀನಿ, ನೀನು ಹೋಗಿ ಹೇಳು, ಮಾತಾಡ್ಕೊಂಬೋಗು.
ಏನನ ಮಾಡವ ಹಿಂದಗಡೆಗೆ ಮತ್ತೆ ಸೀಟ್ ಆಗಿ ಹೋದ್ವು ಅಂತಂದ್ರೆ ನನಗೆ ಗೊತ್ತಿಲ್ಲ ನೋಡು. ಹ್ಞೂ ಆಯ್ತು, ನಂದೊಂದು ನಾನು ಹೇಳಿ ಬರ್ತೀನಿ.
ಹ್ಞೂ, ಇಲ್ಲಿ ತಲೆ ಹಿಡ್ಸಿ ಕೈ ಬಿಟ್ಟಿದ್ದು ಸಾಕಾಗಿಲ್ಲ, ಇನ್ನು ಟ್ರಿಪ್ಗೂ ಜೊತೆಯಾಗಿ ಹೋಗಿ ಅಲ್ಲಿದ್ದವರಿಗೆ ಬಿದ್ದವರಿಗೆಲ್ಲ ತಲೆ ಹಿಡಿಸ್ಬೇಕು ನೋಡು. ಹ್ಞೂ, ಈ ಮತ್ತಿನ್ನ ಏನಾನ ಟ್ರಿಪ್ ಕರ್ಕೊಂಡು ಹೋದ್ರೆ ಇದನ್ ಕಟ್ಟಿಕೊಂಡು ಸಮಾಧಿಗೆ ಹೋದಂಗ.